Koo Koo T V.
ರೇತ್ಪುರ್ ಎಂಬ ಊರಲ್ಲಿ ಸುಕಿಯಾ ಎಂಬ ವ್ಯಕ್ತಿ ಇರ್ತಾ ಇದ್ದ. ಸುಕಿಯಾ ಹತ್ರ ಒಂದು ಒಂಟೆ ಇತ್ತು. ಸುಕಿಯಾ ಊರನ್ನ ನೋಡೋ ಬರೋ ಟೂರಿಸ್ಟ್ಗಳಿಗೆ ತನ್ನ ಹತ್ರ ಇರೋ ಒಂಟೆಯಿಂದ ಸವಾರಿ ಮಾಡಿಸ್ತಾ ಇದ್ದ. ಒಂದು ದಿನ ಸುಕಿಯಾ ತನ್ನ ಇಪ್ಪತ್ತು ವರ್ಷದ ಮಗನಾದ ಮೋಹನ್ಗೆ ಹೇಳ್ತಾನೆ.
ಮೋಹನ್, ನೀನು ದಿನಪೂರ್ತಿ ಮನೇಲೇ ಇರ್ತೀಯ, ಯಾಕೆ ನನ್ನ ಜೊತೆ ಬಂದು ನನ್ನ ಕೆಲ್ಸದಲ್ಲಿ ಸಹಾಯ ಮಾಡಬಾರ್ದು? ಅಪ್ಪಾಜಿ, ಒಂದ್ ಕಾಲದಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಹತ್ರ ಇಪ್ಪತ್ತು ಒಂಟೆಗಳಿದ್ವು. ಇವತ್ತು ಬರೀ ಒಂದೇ ಒಂಟೆ ಇದೆ. ಆದ್ರಿಂದ ನಾವು ಎಷ್ಟು ತಾನೇ ದುಡಿಬೋದು? ನೀನ್ ಹೇಳ್ತಿರೋದನ್ನ ಸರಿಯಾಗಿದೆ ಮೋಹನ್, ಆದ್ರೆ ನಾವೇನ್ ತಾನೇ ಮಾಡ್ಬೋದು? ಅಪ್ಪಾಜಿ, ಮುಂದೆ ನಾವು ಪೂಜಾಗೆ ಮದುವೆ ಮಾಡ್ಬೇಕು. ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಿಮ್ಮ ಈ ದುಡಿಮೆಯಲ್ಲಿ ನಾವು ಅವಳ ಮದುವೆನ ಮಾಡಕ್ಕಾಗಲ್ಲ. ಆದ್ರೆ ನಾವ್ ಏನ್ ಮಾಡೋದು ಮೋಹನ್? ಅಪ್ಪಾಜಿ, ಊರಲ್ಲಿರೋ ಆ ಯಜಮಾನ ಬಲರಾಮ ನಮ್ಮಿಂದ ನಮ್ಮ ಎಲ್ಲ ಒಂಟೆಗಳನ್ನು ಕಿತ್ಕೊಂಡ. ಮತ್ತೀಗ ಅವನ ಕಣ್ಣು ನಮ್ಮ ಈ ಕೊನೆ ಒಂಟೆ ಮೇಲಿದೆ. ಯೋಚನೆ ಮಾಡಿ ಅಪ್ಪಾಜಿ, ಅವನೇನಾದ್ರೂ ಈ ಒಂಟೆನ ನಮ್ಮಿಂದ ಕಿತ್ಕೊಂಡ್ಬಿಟ್ರೆ ಆಗ ನಾವ್ ಏನ್ ಮಾಡೋದು?
ಮೋಹನ್ ಮಾತ್ ಕೇಳಿಸ್ಕೊಂಡು ಸುಕಿಯಾ ಮನೆಯಿಂದ ಆಚೆ ಹೊರಡ್ತಾನೆ. ಆಗ ಅದೇ ಊರಿನ ಬಲ್ರಾಮ್ನ ಕೆಲಸಗಾರ ಹೀರಾ ಸುಕಿಯಾ ಹತ್ರ ಬಂದು ಹೇಳ್ತಾನೆ.
ನಾನ್ ನಿನ್ ಮನೆಗೆ ಬರ್ಬೇಕು ಅಂತಿದ್ದೆ ಸುಖಿಯಾ. ಯಾಕಿರಣ್ಣ, ಏನಾಯ್ತು? ನನ್ನಿಂದ ಏನಾದ್ರೂ ತಪ್ಪಾಯ್ತಾ? ತಪ್ಪಾಗಿದ್ದು ನಿನ್ನ ತಂದೆ ಅವರಿಂದ ಸುಖಿಯಾ. ಅವನು ನಮ್ಮ ಮಾಲೀಕರು ಬಲರಾಮರ ಹತ್ರ ತುಂಬಾ ಸಾಲ ತಗೊಂಡಿದ್ದ. ಅದ್ರ ಬಡ್ಡಿ ನೀನ್ ಇಲ್ಲಿ ತನಕ ಕಟ್ಕೊಂಡೇ ಬರ್ತಿದ್ಯಾ. ಬಲರಾಮ್ ಅವರು ನಿನ್ನ ಕರ್ಕೊಂಬರಕ್ ಹೇಳಿದ್ದಾರೆ.
ಸ್ವಲ್ಪ ಹೊತ್ತಲ್ಲೇ ಸುಕಿಯಾ ಬಲ್ರಾಮ್ನ ಅರಮನೆಗೆ ಬಂದು ಬಲ್ರಾಮ್ ಎದುರುಗಡೆ ಬಂದು ನಿಂತ್ಕೋತಾನೆ.
ಸುಖಿಯಾ, ಈ ತಿಂಗಳು ಬಡ್ಡಿ ನನಗೆ ತಲುಪಲೇ ಇಲ್ವಲ್ಲಪ್ಪ. ಬಲರಾಮ್ ಅವರೇ, ನಮ್ಮ ತಂದೆಯವರ ಸಾಲ ತೀರಿಸಿ ತೀರಿಸಿ ನನಗೆ ಸಾಕಾಗೋಗಿದೆ. ನೀವು ನಮ್ಮ ಕುಟುಂಬದವರ ಮನೆ ಕಿತ್ಕೊಂಡ್ರಿ, ಅದ್ ಸಾಲದು ಅಂತ ನನ್ನ ಹತ್ತೊಂಬತ್ತು ಒಂಟೆ ಕಿತ್ಕೊಂಡ್ರಿ. ಈಗ ನನ್ನ ಹತ್ರ ಒಂದೇ ಒಂಟೆ ಉಳಿದಿರೋದು. ಅದಕ್ಕೆ ನನ್ನ ಹತ್ರ ಈಗ ಕೊಡೋದಕ್ಕೆ ಅಂತ ಏನು ಕೂಡ ಉಳಿದಿಲ್ಲ. ನಿನ್ನ ಹತ್ರ ಈಗ ಒಂಟೆ ಇದೆಯಲ್ಲ, ಅದನ್ನ ನನಗೆ ಕೊಟ್ಬಿಡು. ಹೀಗೆಲ್ಲ ಅನ್ಯಾಯ ಮಾಡಕ್ ಹೋಗ್ಬೇಡಿ ಬಲರಾಮ್ ಅವರೇ. ಅದೇ ಒಂಟೆಯಿಂದ ನಮ್ಮ ಮನೆಯವರ ಹೊಟ್ಟೆ ತುಂಬ್ತಾ ಇರೋದು. ಇಲ್ಲ ಅಂದ್ರೆ ನನ್ನ ಪರಿವಾರದವರು ಹಸ್ಕೊಂಡು ಸತ್ತೋಗ್ಬಿಡ್ತಾರೆ. ನೋಡೋ, ನಿನ್ ಹೆಂಡತಿ ಮೊದಲೇ ಸತ್ತೋಗಿದ್ದಾಳೆ ಸುಖಿಯಾ. ಮತ್ತೆ ನಿನ್ನ ಮಗಂಗೆ ಇಪ್ಪತ್ತು ವರ್ಷ ಆಗಿದೆ. ನೀನ್ ಯಾಕೆ ಅವನ್ನ ನಮ್ಮ ಮನೆಗೆ ಜೀತಕ್ಕೆ ಕಳಿಸ್ಬಾರ್ದು? ಬಲರಾಮ್ ಅವರೇ, ನೀವು ಇಷ್ಟು ಟೈಮ್ ನನಗೆ ಮಾಡ್ತಿದ್ದ ಅನ್ಯಾಯ ಸಹಿಸ್ಕೊಂಡು ನನಗೆ ಸಾಕಾಗಿದೆ. ಆದ್ರೆ ಇನ್ನು ಸಹಿಸ್ಕೊಳ್ಳಲ್ಲ.
ಸುಕಿಯಾ ಅಲ್ಲಿಂದ ವಾಪಸ್ ಹೋಗ್ತಾನೆ. ಸುಕಿಯಾ ಬಲ್ರಾಮ್ ಅರಮನೆಯಿಂದ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಟ್ರಕ್ ಜೋರಾಗಿ ಬಂದು ಅವನ್ಗೆ ಗುದ್ಬಿಡುತ್ತೆ. ಆಗ ಸುಕಿಯಾ ಸತ್ ಹೋಗ್ಬಿಡ್ತಾನೆ. ಸುಕಿಯಾ ಮಗ ಮೋಹನ್ ತನ್ ತಂದೆಯ ಅಂತಿಮ ಸಂಸ್ಕಾರನ್ನ ಮಾಡ್ತಾನೆ. ಮನೆಗ್ ಬಂದು ತುಂಬಾ ದುಃಖದಿಂದ ಅಳೋಕೆ ಶುರು ಮಾಡ್ತಾನೆ.
ಅಳ್ಬೇಡಿ ಅಣ್ಣ, ನೀವೇ ಧೈರ್ಯ ಕಳ್ಕೊಂಡ್ರೆ ನಾನ್ ಹೇಗಿರ್ಲಿ ಅಣ್ಣ? ಅಪ್ಪ ಹೋದ್ಮೇಲೆ ನೀವೇ ಎಲ್ಲ ನನ್ಗೆ. ತನ್ ತಂಗಿ ಮಾತ್ ಕೇಳಿಸ್ಕೊಂಡು ಮೋಹನ್ ಸಮಾಧಾನ ಆಗ್ತಾನೆ. ಮಾರ್ನೇ ದಿನ ಬೆಳಿಗ್ಗೆ ಮೋಹನ್ ಎಚ್ಚರ ಆದಾಗ ಬಲ್ರಾಮ್ ಗುಂಡಾಗಳನ್ನ ಕರ್ಕೊಂಡು ಅವ್ರ ಮನೆಗ್ ಬರ್ತಾನೆ.
ನಿನ್ನ ಮನೆ ಖಾಲಿ ಮಾಡು ಮೋಹನ್, ಮತ್ತೆ ಸೈಲೆಂಟ್ ಆಗಿ ನಿನ್ನ ಒಂಟೆನ ನನ್ ಕೊಟ್ಬಿಡು. ಆ ಒಂಟೆ ಕೊಟ್ಬಿಟ್ರೆ ನೀನ್ ಕೊಡ್ಬೇಕಾಗಿರೋ ಬಡ್ಡಿ ಚುಕ್ತಾ ಆಗುತ್ತೆ, ಮತ್ತೆ ಈ ಮನೆ ನಿನ್ನ ಪೂರ್ವಜರು ತಗೊಂಡಿರೋ ಸಾಲಕ್ಕೆ ಚುಕ್ತಾ ಆಗುತ್ತೆ. ನಾನ್ ಸಾಲ ಕೊಟ್ಟಿದ್ದು ನಿಮ್ ತಾತಂಗೆ. ನಾನ್ ನಿನ್ನ ನೋಡಿ ಹೆದರ್ಕೊಳ್ಳಲ್ಲ ಬಲರಾಮ. ನೀನ್ ಇದುವರೆಗೂ ಊರಲ್ಲಿರೋ ಎಷ್ಟೊಂದ್ ಜನ ಬಡವ್ರನ್ನ ಮತ್ತೆ ಜನರನ್ನ ಸುಳ್ಳು ಹೇಳಿ ಮೋಸ ಮಾಡಿ ತೊಂದರೆ ಕೊಡ್ತಾ ಇದೀಯಾ. ಮತ್ತೆ ನಮ್ಮ ತಾತವ್ರು ಸತ್ತೋದ್ಮೇಲೆ ನಮ್ಮ ತಂದೆಯವ್ರನ್ನು ಕೂಡ ಹಾಳು ಮಾಡ್ದೆ. ನೀನಿನ್ನು ಹಾಲು ಕುಡಿ ಎಳೆ ಮಗು ಕಣಪ್ಪ, ನನ್ನ ಎದುರಾಕೋತ್ಯ? ನಿಮ್ಮಪ್ಪ ಮತ್ತೆ ನಿಮ್ಮ ತಾತ ಕೂಡ ನನ್ನ ಎದುರಾಕೊಳಕ್ಕಾಗಿಲ್ಲ, ನೀನೇನ್ ಎದುರಾಕೋತ್ಯ ನನ್ನ?
ಇಷ್ಟ್ ಹೇಳಿ ಬಲ್ರಾಮ್ ಗುಂಡಾಗಳಿಗೆ ಹೇಳ್ತಾನೆ,
ಏನ್ ನೋಡ್ತಾ ಇದೀರಾ? ಮೋಹನ್ ಮನೆನ ಆಕ್ರಮಣ ಮಾಡ್ಕೊಳ್ಳಿ, ಮತ್ತೆ ಮೋಹನ್ ಮತ್ತೆ ಅವನ ತಂಗಿನ ಕೂತ್ಗೆ ಹಿಡಿದು ಆಚೆ ಹಾಕಿ.
ಬಲ್ರಾಮ್ನ ಗುಂಡಾಗಳು ಮೋಹನ್ ಮತ್ತೆ ಅವನ್ ತಂಗಿನ ಅವ್ರ ಮನೆಯಿಂದ ಹೊರಗಡೆ ಹಾಕ್ತಾರೆ. ದುಷ್ಟ ಪಾಪಿ, ನೀನ್ ನಮ್ಮಿಂದ ಎಲ್ಲ ಕಿತ್ಕೊಂಡೆ. ಕೊನೆ ಪಕ್ಷ ಈ ಮನೆಯಿಂದ ನಮ್ ತಂದೆ ನೆನಪುಗಳು ತಗೊಂಡ್ ಹೋಗಕ್ ನೀನ್ ಬಿಡ್ಬೇಕಲ್ವಾ? ಪೂಜಾ ಇಷ್ಟ ಹೇಳಿದ್ಮೇಲೆ ಬಲ್ರಾಮ್ ಒಂದ್ ಪೇಂಟಿಂಗ್ ಅನ್ನ ಪೂಜಾ ಕೊಡ್ತಾ ಹೇಳ್ತಾನೆ,
ನಿನ್ನ ತಂದೆಯವ್ರಿಗೆ ಅವ್ರ ಒಂಟೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಒಳ್ಳೇದಾಯ್ತು, ಅದನ್ನ ಮಾತ್ರ ವಾಪಸ್ ಕೊಡಲ್ಲ. ಆದ್ರೆ ಹಾ, ಈ ಒಂಟೆ ಚಿತ್ರ ಬೇಕಾದ್ರೆ ತಗೊಂಡೋಗ್ಬೋದು. ಈ ಚಿತ್ರ ನೋಡ್ಕೊಂಡು ನಿಮ್ ತಂದೆಯವರ ನೆನ್ಪು ಮಾಡ್ಕೋತಾ ಇರು. <laughs>
ಪೂಜಾ ಆ ಫೋಟೋನ ಹಿಡ್ಕೊಂಡು ತನ್ನ ಅಣ್ಣ ಮೋಹನ್ ಜೊತೆಗೆ ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಅವರಿಬ್ರು ಇನ್ನೇನು ಆ ಊರಿಂದ ಆಚೆ ಹೋಗ್ತಿರುವಾಗ ಅಲ್ಲಿ ಆ ಊರಿನ ಮುಖ್ಯಸ್ಥ ಅವರಿಬ್ರನ್ನ ನಿಲ್ಲಿಸ್ತಾನೆ.
ನೀವಿಬ್ರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ. ಇನ್ಮುಂದೆ ನೀವಿಬ್ರು ನನ್ನ ಮನೇಲೇ ಇರ್ಬೋದು. ಇಲ್ಲ ಮುಖ್ಯಸ್ಥರೇ, ನಾನ್ ನಿಮ್ಮ ಈ ಉಪಕಾರನ ಸ್ವೀಕಾರ ಮಾಡೋಕ್ಕಾಗಲ್ಲ. ನಿನ್ನ ತಂದೆ ಮತ್ತೆ ನಿನ್ನ ತಾತ ಅವರು ನನ್ನ ತಂದೆ ಅವರಿಗೆ ತುಂಬಾ ಸಹಾಯ ಮಾಡಿದ್ರು. ಈಗ ಇಲ್ಲ ಅನ್ನಕ್ ಹೋಗ್ಬೇಡ.
ಆ ಊರಿನ ಮುಖ್ಯಸ್ಥ ಮೋಹನ್ ಮತ್ತೆ ಪೂಜಾನ ತನ್ ಮನೆಗ್ ಕರ್ಕೊಂಡ್ ಬರ್ತಾನೆ. ರಾತ್ರಿ ಪೂಜಾ ತನ್ ತಂದೆನ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅವಳ ಕಿವಿಲಿ ಒಂಟೆ ಧ್ವನಿ ಕೇಳ್ಬರುತ್ತೆ. ಇಲ್ಲಿ ಹತ್ತಿರದಲ್ಲಿ ಯಾವ ಒಂಟೆ ಕೂಡ ಇಲ್ಲ ಅಲ್ವಾ? ಆದ್ರೆ ಈ ಧ್ವನಿ ಎಲ್ಲಿಂದ ಕೇಳ್ಬರ್ತಿದೆ? ಸ್ವಲ್ಪ ಹೊತ್ತಾದ್ಮೇಲೆ ಅವಳ ಕಿವಿಲಿ ಆ ಒಂಟೆ ಶಬ್ದ ಕೇಳಿ ಬರ್ತಾನೇ ಇತ್ತು. ಪೂಜಾ ನೋಡ್ದಾಗ ಆ ಫೋಟೋಯಿಂದ ಆ ಧ್ವನಿ ಕೇಳ್ ಬರ್ತಾ ಇತ್ತು.
ಪೂಜಾ ಆ ಫೋಟೋನ ನೋಡ್ತಿರುವಾಗ ಆಗ ಆ ವಜ್ರದ ಒಂಟೆ ಫೋಟೋ ಅಲ್ಲಿ ಮರುಭೂಮಿ ಮೇಲೆ ಹೋಗ್ತಾ ಇತ್ತು. ಆಗ ಪೂಜಾ ತನ್ನ ಅಣ್ಣ ಮೋಹನ್ನ ಹೊರಗಡೆ ಕರ್ಕೊಂಡ್ ಬರ್ತಾಳೆ.
ಏನಾಯ್ತು ಪೂಜಾ?
ಅಣ್ಣ, ಈ ಫೋಟೋನ ನೋಡಿ, ಇದ್ರಲ್ಲಿ ಈ ವಜ್ರದ ಒಂಟೆ ನಡೀತಾ ಇತ್ತು ಮತ್ತೆ ಮಾತಾಡ್ತಾ ಇತ್ತು. ಮೋಹನ್ ಆ ಫೋಟೋನ ನೋಡ್ತಾ ನಿಂತಿದ್ದ. ಆಗ ಮೋಹನ್ ಆ ಫೋಟೋದಲ್ಲಿರೋ ವಜ್ರದ ಒಂಟೆನ ಕೈಯಿಂದ ಆ ಫೋಟೋನ ಮುಡ್ತಾನೆ. ತಕ್ಷಣ ಆ ವಜ್ರದ ಒಂಟೆ ಫೋಟೋದಿಂದ ಆಚೆ ಬಂದು ಅವ್ರ ಮುಂದೆ ನಿಂತ್ಕೊಳ್ಳುತ್ತೆ. ಇದನ್ನ ನೋಡಿ ಪೂಜಾ ಮತ್ತೆ ಮೋಹನ್ ಆಶ್ಚರ್ಯದಿಂದ ಅದನ್ನೇ ನೋಡ್ತಾ ಇರ್ತಾರೆ.
ನನ್ನ ನೋಡಿ ಆಶ್ಚರ್ಯ ಪಡೋ ಅವಶ್ಯಕತೆ ಏನೂ ಇಲ್ಲ. ನಾನು ಒಂದು ಜಾದುವಿನ ವಜ್ರದ ಒಂಟೆ. ನನ್ನ ನಿಮ್ಮ ತಾತ ಅವರು ಒಂದು ಜಾದುವಿನ ನಗರದಿಂದ ಖರೀದಿ ಮಾಡಿದ್ರು. ಆದರೆ ಯಾವುದೋ ಕಾರಣದಿಂದಾಗಿ ಅವ್ರು ನನ್ನ ಈ ಚಿತ್ರದಲ್ಲಿ ಬಂದಿ ಮಾಡಿಟ್ಬಿಟ್ರು. ಮತ್ತವ್ರು ನನಗೆ ಹೇಳಿದ್ರು, ಯಾವಾಗ ಅವ್ರ ಮೊಮ್ಮಗ ಈ ಫೋಟೋನ ಮುಟ್ತಾನೋ ಅವಾಗ ನಾನು ಹೊರಗೆ ಬರ್ತೀನಿ ಅಂತ.
ಈ ದೃಶ್ಯನ ಮುಖ್ಯಸ್ಥ ಕೂಡ ನೋಡ್ತಾ ನಿಂತಿದ್ದ. ಮುಖ್ಯಸ್ಥ ಅಲ್ಲಿಗ್ ಬಂದು ಮೋಹನ್ಗೆ ಹೇಳ್ತಾನೆ,
ಮೋಹನ್, ನನ್ನ ತಂದೆಯವರು ನನಗೆ ಹೇಳ್ತಾ ಇದ್ರು, ನಿಮ್ ತಾತವ್ರ ಹತ್ರ ಕೆಲವು ಜಾದುವಿನ ಶಕ್ತಿಗಳಿತ್ತಂತೆ. ಆದ್ರೆ ನಿಮ್ ತಂದೆಯವ್ರಿಗೆ ಇದ್ರ ಮೇಲೆಲ್ಲ ನಂಬಿಕೆ ಇರ್ಲಿಲ್ಲ.
ಆಗ ಆ ವಜ್ರದ ಒಂಟೆ ತನ್ ಬಾಯಿಯಿಂದ ವಜ್ರದ ಹರಳುಗಳನ್ನ ಆಚೆ ಹಾಕುತ್ತೆ.
ಈ ವಜ್ರನ ಮಾರುಕಟ್ಟೆಯಲ್ಲಿ ಮಾರು, ನೀನ್ ಯಾವುದೇ ಮಾಮೂಲಿ ವ್ಯಕ್ತಿಯ ಮೊಮ್ಮಗ ಅಲ್ಲ.
ಮೋಹನ್ ಮಾರನೇ ದಿನ ಆ ವಜ್ರದ ಹರಳುಗಳನ್ನ ಮಾರ್ಬಿಟ್ ಬಂದ. ಸ್ವಲ್ಪ ದಿನಗಳ ನಂತರ ಮೋಹನ್ ತನ್ ರೇತ್ಪುರ್ ಊರಲ್ಲಿ ಊರಲ್ಲಿರೋ ಬಡ ಜನರ ಸಾಲವನ್ನು ತೀರ್ಸಿ ಬಲರಾಮ್ ಹತ್ರ ಇರೋ ಅವ್ರ ಆಸ್ತಿ ಪತ್ರಗಳನ್ನ ಮತ್ತೆ ಮನೆಗಳನ್ನ ಬಿಡಿಸಿ ಆ ಜನರಿಗೆ ವಾಪಸ್ ಕೊಟ್ಟ.
ಅಲ್ಲ, ಇಲ್ಲಿ ಏನ್ ನಡೀತಾ ಇದೆ ಅಂತ ಅರ್ಥ ಆಗ್ತಿಲ್ಲ. ಈ ಮೋಹನ್ಗೆ ಇದ್ದಕ್ಕಿದ್ದಾಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತೋ? ನಾನಂತೂ ಅವನ್ನ ಮತ್ತೆ ಅವ್ರ ತಂದೆಗೆ ತುಂಬಾ ತೊಂದರೆ ಕೊಟ್ಟಿದ್ದೆ. ಬಲರಾಮ್ ಅವರೇ, ಇಡೀ ಊರ್ನಲ್ಲಿ ಒಂದು ಸುದ್ದಿ ಹರಡಿದೆ, ಮೋಹನ್ ಹತ್ರ ಒಂದು ವಜ್ರದ ಒಂಟೆ ಇದೆಯಂತೆ. ಯಾವಾಗಿಂದ ಆ ವಜ್ರದ ಒಂಟೆ ಅವನ ಜೊತೆಗಿದೆಯೋ ಎಲ್ಲರೂ ಹೇಳ್ತಾ ಇದಾರೆ ಅದ್ರ ಬಾಯಿಂದ ವಜ್ರನ ಉಗುಳುತ್ತಂತೆ ಅದು. ಅದನ್ನ ನಾನು ಕೂಡ ನಂಬಿರ್ಲಿಲ್ಲ. ಮೋಹನ್ ಕೂಡ ಅವ್ರ ತಂದೆಯವ್ರ ತರ ಮೂರ್ಖನೇ. ಮೋಹನ್ ನನ್ನ ಹತ್ರ ಊರವರೆಲ್ಲ ಅಡ ಇಟ್ಟಿದ್ದ ಹೊಲಗಳನ್ನ ಎರಡ್ ಪಟ್ಟು ದುಡ್ಡು ಕೊಟ್ಟು ಬಿಡಿಸ್ಕೊಂಡ. ಆದ್ರೆ ಅವನ್ ಇದುವರೆಗೂ ಅವನ್ ಇಪ್ಪತ್ತು ಒಂಟೆ ಮತ್ತೆ ಮನೆನ ಬಿಡಿಸ್ಕೊಂಡೇ ಇಲ್ಲ. ಈಗ ನೀನ್ ನೋಡ್ತಾ ಇರು, ನಾನ್ ಹೇಗ ಅವನ ನನ್ನ ಮಾತಲ್ಲಿ ಸಿಕ್ಕಾಕ್ಸಿ ಅವನ ಕೈಯಿಂದ ಅವನ ವಜ್ರದ ಒಂಟೆಯನ್ನ ಕಿತ್ಕೊಳ್ತೀನಿ ಅಂತ.
ಮಾರನೇ ದಿನ ಬಲರಾಮ್ ತನ್ ಕೆಲಸಗಾರನಾದ ಹೀರಾ ಜೊತೆ ಮೋಹನ್ ಬಂಗ್ಲೆಗೆ ಬಂದ.
ನೀನಂತೂ ಅವತ್ತು ನಿಮ್ಮ ತಂದೆಯವ್ರು ಸತ್ತಾಗ ನೋಡ್ದಾಗ ಅಳ್ತಾ ಇದ್ದೆ. ಅಯ್ಯೋ ಮುಟ್ಟಾಳ, ನಿನ್ನ ಹತ್ರ ವಜ್ರದ ಒಂಟೆ ಇದೆ ಅಂದಮೇಲೆ ಮೊದಲು ನೀನು ನಿಮ್ಮ ತಂದೆಯವ್ರ ಅಡ ಇಟ್ಟದನ್ನ ಬಿಡಿಸ್ಕೋಬೇಕಾಗಿತ್ತು ತಾನೇ. ಹೋಗಿ ಹೋಗಿ ಆ ಊರ್ನವ್ರಿಗೆ ಸಹಾಯ ಮಾಡ್ತಾ ಇದೀಯಾ. ನಾನು ಇದೇ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು ಬಲರಾಮ್ ಸೇಠ್ ಅವರೇ. ಹೇಳಿ, ನನ್ನ ಇಪ್ಪತ್ತು ಒಂಟೆಯ ಮತ್ತೆ ನನ್ನ ಪೂರ್ವಜರ ಮನೆಯ ಬೆಲೆ ಎಷ್ಟು? ನಾನು ನಿನ್ನ ಇಪ್ಪತ್ತು ಒಂಟೆ ಮತ್ತೆ ಮನೆನ ವಾಪಸ್ ಕೊಡ್ತೀನಿ, ಆದ್ರೆ ನೀನು ಅದ್ರ ಬದಲಿಗೆ ನನಗೆ ನಿನ್ನ ವಜ್ರದ ಒಂಟೆಯನ್ನ ಕೊಡಬೇಕು.
ಬಲ್ರಾಮ್ ಮಾತ್ ಕೇಳಿಸ್ಕೊಂಡು ಮೋಹನ್ಗೆ ತುಂಬಾನೇ ಯೋಚನೆ ಶುರು ಆಗುತ್ತೆ.
ಹ್ಮ್ ಸರಿ, ನಾನು ನಿಮ್ಗೆ ನನ್ನ ವಜ್ರದ ಒಂಟೆಯನ್ನ ಕೊಡೋಕೆ ತಯಾರಾಗಿದ್ದೀನಿ, ಆದ್ರೆ ನಂದೊಂದು ಷರತ್ತಿದೆ. ಏನ್ ಷರತ್ತು? ನೀನ್ ನನ್ನ ಎಲ್ಲ ಆಸ್ತಿಪಾಸ್ತಿ ಜೊತೆಗೆ ನಿನ್ನ ಎಲ್ಲ ಆಸ್ತಿಪಾಸ್ತಿನೂ ನನ್ನ ಹೆಸರಿಗೆ ಬರ್ಕೊಡ್ಬೇಕು. ನನಗೆ ಒಪ್ಪಿಗೆ ಇದೆ.
ಮಾರನೇ ದಿನ ಬಲ್ರಾಮ್ ಮೋಹನ್ ಪೂರ್ವಜರ ಮನೆಯನ್ನ ಅವನ್ಗೆ ವಾಪಸ್ ಕೊಟ್ಬಿಡ್ತಾನೆ. ಮತ್ತೆ ಅವ್ರ ಎಲ್ಲ ಒಂಟೆಗಳನ್ನ ಕೂಡ ವಾಪಸ್ ಕೊಟ್ಬಿಡ್ತಾನೆ. ಮತ್ತೆ ಜೊತೆಗೆ ತನ್ನ ಎಲ್ಲ ಆಸ್ತಿಯನ್ನ ಮೋಹನ್ ಹೆಸರಲ್ಲಿ ಬರೆದ್ಬಿಡ್ತಾನೆ.
ಇದ್ ತಗೊಳ್ಳಿ ಬಲರಾಮ್ ಸೇಠ್ ಅವರೇ, ಇವತ್ತಿಂದ ನನ್ನ ವಜ್ರದ ಒಂಟೆ ನಿಮ್ದು.
ಬಲ್ರಾಮ್ ತನ್ನ ಕೆಲಸಗಾರನಾದ ಹೀರಾ ಜೊತೆ ಮೋಹನ್ ವಜ್ರದ ಒಂಟೆಯನ್ನ ತಗೊಂಡು ಅಲ್ಲಿಂದ ಹೊರಡ್ತಾನೆ.
ನೋಡಿದ್ಯೇನೋ ಹೀರಾ, ಮೋಹನು ಕೂಡ ಅವ್ರ ತಂದೆ ತರ ಮೂರ್ಖನೇ. ಇವಾಗ ನೀನ್ ನೋಡ್ತಾ ಇರು, ನಾನು ಈ ವಜ್ರದ ಒಂಟೆಯಿಂದ ವಜ್ರ ತಗೊಂಡು ಮೋಹನ್ಗಿಂತ ತುಂಬಾ ಶ್ರೀಮಂತ ಆಗ್ತೀನಿ.
ಇಷ್ಟ್ ಹೇಳಿ ಬಲ್ರಾಮ್ ಆ ಒಂಟೆಗೆ ಹೇಳ್ತಾನೆ,
ಇವತ್ತಿಂದ ನಾನ್ ನಿನ್ನ ಮಾಲೀಕ, ಆದಷ್ಟು ಬೇಗ ನಿನ್ನ ಬಾಯಿಂದ ವಜ್ರ ಉಗುಳು.
ಆದ್ರೆ ಬಲ್ರಾಮ್ ಮಾತ್ ಕೇಳಿಸ್ಕೊಂಡು ಒಂಟೆ ವಜ್ರದ ಬದಲಾಗಿ ಮಣ್ಣನ್ನ ತನ್ ಬಾಯಿಂದ ಹೊರಗ್ ಹಾಕುತ್ತೆ. ಇದನ್ನ ನೋಡಿ ಬಲ್ರಾಮ್ಗೆ ಕೋಪ ಬಂದು ಹೇಳ್ತಾನೆ,
ಅಯ್ಯೋ, ನಾನ್ ನಿನಗೆ ವಜ್ರ ಉಗುಳೋದು ಕೇಳಿದ್ದು, ನೀನ್ ಮಣ್ಣು ಉಗುಳ್ತಾ ಇದೆಯಲ್ಲ, ಬೇಗ ವಜ್ರ ಉಗುಳು.
ಬಲ್ರಾಮ್ ಎಷ್ಟೇ ಹೇಳಿದ್ರೂ ಕೂಡ ಆ ವಜ್ರದ ಒಂಟೆ ತನ್ ಬಾಯಿಂದ ಮಣ್ಣನ್ನೇ ಹೊರಗ್ ಹಾಕ್ತಾ ಇತ್ತು.
ನೀನ್ ನನ್ನ ಮುಟ್ಟಾಳ ಅನ್ಕೊಂಡಿದ್ಯಾ? ಜಾದುವಿನ ವಜ್ರದ ಒಂಟೆ, ನೀನ್ ವಜ್ರನ ಉಗ್ಲಿಲ್ಲ ಅಂದ್ರೆ ಏನಂತೆ? ನಿನ್ನ ಮೈ ಮೇಲಿರೋ ವಜ್ರಗಳನ್ನ ಕಿತ್ಕೊಂಡು ನನಗಾಗಿರೋ ನಷ್ಟನ ತುಂಬ್ಕೊಳ್ತೀನಿ.
ಬಲ್ರಾಮ್ ವಜ್ರದ ಒಂಟೆ ಮೇಲಿರೋ ವಜ್ರಗಳ ಮೇಲೆ ಕೈ ಇಟ್ಟಾಗ ಕೈ ಇಟ್ಟ ತಕ್ಷಣ ಆ ಒಂಟೆ ಅಲ್ಲಿಂದ ಮಾಯವಾಗ್ಬಿಡುತ್ತೆ. ಆ ವಜ್ರದ ಒಂಟೆ ಅಲ್ಲಿಂದ ಮಾಯವಾಗ್ತಿರೋದನ್ನ ನೋಡಿ ಬಲ್ರಾಮ್ ಹೆದರ್ಕೊಂಡು ಹೀರಾಗೆ ಹೇಳ್ತಾನೆ,
ಇದು ಕಾಣೆಗೋಯ್ತಲ್ಲ. ಬಲರಾಮ್ ಸೇಠ್ ಅವ್ರೆ, ನನ್ಗನ್ನಿಸ್ತಾ ಇದೆ ಮೋಹನ್ ನಿಮ್ನ ಮೂರ್ಖರನ್ನಾಗ್ ಮಾಡ್ದ ಅಂತ.
ಆಗ ಬಲ್ರಾಮ್ ಮತ್ತೆ ಹೀರಾ ಕಿವಿಯಲ್ಲಿ ಮೋಹನ್ ಧ್ವನಿ ಕೇಳ್ಬರುತ್ತೆ.
ಇನ್ ಮುಂದೆ ಇವರು ಬಲರಾಮ್ ಸೇಠ್ ಅಲ್ಲ, ಬದ್ಲಿಗೆ ಬಿಕಾರಿಯಾಗಿದ್ದಾರೆ. ಇದೆಲ್ಲ ಏನ್ ಮಾಡ್ತಿದ್ಯಾ ಮೋಹನ್? ಆ ವಜ್ರದ ಒಂಟೆ ಎಲ್ಲಿಗೆ ಹೋಯ್ತು? ಆ ವಜ್ರದ ಒಂಟೆ ಎಲ್ಲಿಗೆ ಹೋಗ್ಬೇಕಾಗಿತ್ತೋ ಅಲ್ಲಿಗೆ ಹೋಯ್ತು.
ಇಷ್ಟ್ ಹೇಳಿ ಮೋಹನ್ ಅದೇ ಫೋಟೋನ ಬಲ್ರಾಮ್ಗೆ ತೋರಿಸ್ತಾನೆ. ಆ ಫೋಟೋದಲ್ಲಿ ಅದೇ ಆ ವಜ್ರದ ಒಂಟೆ ಚಿತ್ರ ಇರುತ್ತೆ.
ಯಾವ ವಜ್ರದ ಒಂಟೆಯನ್ನ ನಿನ್ನ ಎಲ್ಲ ಆಸ್ತಿ ಪಾಸ್ತಿ ಕೊಟ್ಟು ನನ್ನಿಂದ ಖರೀದಿ ಮಾಡಿದ್ಯೋ, ಆ ಜಾದುವಿನ ವಜ್ರದ ಒಂಟೆಯನ್ನ ನಮ್ ತಾತ ಜಾದುವಿನ ನಗರದಿಂದ ಖರೀದಿ ಮಾಡಿದ್ರು. ಆ ಒಂಟೆ ಈ ಚಿತ್ರದಿಂದ ಹೊರಗಡೆ ಬಂದಾಗ ಆಗದು ನನಗೆ ಹೇಳ್ತು, ನಮ್ ತಾತ ಅವರು ನಿನ್ನಿಂದ ಯಾವುದೇ ಸಾಲ ತಗೊಂಡಿರ್ಲಿಲ್ಲ ಅಂತ. ನೀನ್ ನಮ್ ತಂದೆಯವ್ರಿಗೆ ಸುಳ್ಳು ಹೇಳಿದ್ದೆ. ಮತ್ತೆ ಇದೇ ಜಾದುವಿನ ವಜ್ರದ ಒಂಟೆ ನಿನ್ನ ಬಿಕಾರಿ ಮಾಡ್ಬೇಕು ಅಂತ ನನ್ಗೆ ದಾರಿ ಕೂಡ ಹೇಳಿತ್ತು. ಮತ್ತೆ ಒಂದು ಮಜವಾದ ವಿಷಯ ನಿನ್ಗೆ ಹೇಳ, ಈ ಜಾದುವಿನ ವಜ್ರದ ಒಂಟೆ ನಾನ್ ಮುಟ್ಟಿದ್ರೆ ಮಾತ್ರ ಹೊರಗಡೆ ಬರಕ್ಕಾಗುತ್ತೆ. ಯಾಕಂದ್ರೆ ಇದು ನನ್ನ ವಜ್ರದ ಒಂಟೆ, ನಿಂದಲ್ಲ. ಈಗ ನಿನ್ ಜೀವನ ಪೂರ್ತಿ ಬಡವನಾಗೆ ಉಳ್ಕೊಂಡಿರ್ತೀಯ. ನಿನ್ಗಿನ್ ಮುಂದೆ ಗೊತ್ತಾಗುತ್ತೆ ಬಡವ್ರ ಜೀವನ ಎಷ್ಟು ಕಷ್ಟ ಇರುತ್ತೆ ಅಂತ.
ಇಷ್ಟ್ ಹೇಳಿ ಮೋಹನ್ ಅಲ್ಲಿಂದ ಹೊರಡ್ತಾನೆ. ಬಲ್ರಾಮ್ ಮತ್ತೆ ಹೀರಾ ಈಗ ಕಂಗಾಲಾಗ್ ಹೋದ್ರು.
Koo Koo T V.